Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ದಸರಾ ಹಬ್ಬದ ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಅಪ್ಲೋಡ್ ಮಾಡ್ತಾಯಿದ್ದೀನಲ್ಲ, ಸೊ ಸಮ್ ರೀಸನ್ಗಳಿಂದ ವೀಡಿಯೋ ಮಾಡೋದಕ್ಕಾಗಿರಲಿಲ್ಲ. ಲಾಸ್ಟ್ ಟೈಮ್ ನಾನು ಹೇಳ್ದಂಗೆ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ. ಸೊ ಇನ್ಮೇಲೆ ರೆಗ್ಯುಲರ್ ಆಗಿ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ನಾನು ಸ್ವಲ್ಪ ವೀಡಿಯೋಸ್ ಮಾಡೋದಕ್ಕೆ, ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತದೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ದಸರಾ ಹಬ್ಬದ ದಿನ ಬೆಳಗ್ಗೆನೇ ಹೋಗಿ ನಾವು ಸ್ವಲ್ಪ ಪೂಜೆಗೆ ಏನೇನು ಬೇಕು ಎಲ್ಲ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಮಾರ್ಕೆಟ್ಗೆ ಹೋಗಿದ್ವಿ, ನಾನು ನಮ್ಮ ನಮ್ಮ ಮನೆಯವರು. ಸೊ ತಗೊಂಡು ಸ್ವಲ್ಪ ಸ್ವೀಟ್ ತೊಗೊಂಡು ಬಂದ್ವಿ. ಬಂದಾದಮೇಲೆ ಇನ್ನೇನು ಪೂಜೆಗೆಲ್ಲ ಸ್ಟಾರ್ಟ್ ಮಾಡಬೇಕು. ಸೊ ಅಷ್ಟರಲ್ಲಿ ಪಾಪುಗೆ ಹೆವಿ ಜ್ವರ. ಹಿಂಗೆ ಅಂತಂದರೆ ಇದ್ದಕ್ಕಿದ್ದಂಗ್ಲೇ, ಅಂದರೆ ವ್ಯಾಕ್ಸಿನೇಷನ್ ಇತ್ತು. ಸರಿ, ಒಂದು ದಿನಕ್ಕೆಲ್ಲ ಸರಿ ಹೋಗ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ನಾವು ಕೂಡ ಹಿಂದಿನ ದಿನ ಮಾಡಿಸಿದ್ವಿ ಅವಳಿಗೆ ಇಂಜೆಕ್ಷನ್ನು. ಸೊ ಬಟ್ ಅದು ಟೂ ಡೇಸ್ ಆದ್ರೂ ಜ್ವರನೇ ಹೋಗಲಿಲ್ಲ. ತುಂಬಾ ಬೇಜಾರಾಯಿತು. ಒಳ್ಳೆ ಹಬ್ಬದ ಟೈಮಲ್ಲೇ ಈ ಥರ ಆಗ್ಬಿಡ್ತಲ್ಲ ಅಂದ್ಕೊಂಡು ಸರಿ ಪೂಜೆ ಮಾಡೋದಕ್ಕೆ ಮನಸ್ಸಿಲ್ಲ, ಏನರಲ್ಲೂ ಮನಸ್ಸೇ ಇಲ್ಲ ಹಬ್ಬ ಮಾಡೋದಕ್ಕೆ. ಬಟ್ ಏನು ಮಾಡೋದು. ಸೊ ಅವಳು ಕೂಡ ಸ್ವಲ್ಪ ಅವ್ರ ತಾತನ ಹತ್ರ, ಅವ್ರ ಅಪ್ಪಾಜಿ ಹತ್ರ ಎಲ್ಲ ಇರ್ತಾಯಿದ್ಲು. ಸರಿ ಅಂದ್ಕೊಂಡು ಇನ್ನೇನು ಪೂಜೆ ಮಾಡಿಬಿಡೋಣ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸೊ ಪೂಜೆ ಕೂಡ ಸಿಂಪಲ್ಲಾಗಿ ಮನೆ ಮುಂದೆಯೇ ಪೂಜೆ ಎಲ್ಲ ಮಾಡಿದ್ವು. ಪಾಪು ಕೂಡ ನಾನು ಎಲ್ಲ ಅವಳಿಗೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದೆ ದಸರಾ ಹಬ್ಬಕ್ಕೆ, ಅನಿಗೂ ಮತ್ತು ಅವಳಿಗೂ. ಬಟ್ ಅವಳಿಗೆ ಹೊಸ ಬಟ್ಟೆನೇ ಇಟ್ಟಿರಲಿಲ್ಲ, ನನಗೂ ಹೊಸ ಬಟ್ಟೆ ಹಾಕೊಳ್ಳೋ ಮೂಡೇ ಹೋಯಿತು. ಸರಿ ಅಂದ್ಕೊಂಡು ಅನಿಮಗೆ ಮಾತ್ರನೇ ಹೊಸ ಬಟ್ಟೆ ಹಾಕ್ಬಿಟ್ಟು ಅವಳಿಗೆ ರೆಡಿ ಮಾಡಿದ್ದೆ. ಸೊ ಮನೆ ಹತ್ರನೇ ಸಿಂಪಲಾಗಿ ಗಾಡಿ ಪೂಜೆ ಮಾಡಿದ್ವಿ. ಈ ವರ್ಷ ದಸರಾ ಹಬ್ಬ ಈ ಥರ ಆಯಿತು. ಅದಾದಮೇಲೆ ಸಂಜೆ ನಾನು ನಮ್ಮ ವಿಜಯಕ್ಕ ಪೂಜೆ ಕರೆದಿತ್ತು, ಅವರು ಕೂಡ ಗಾಡಿಗೆ ಪೂಜೆ ಮಾಡಿದರು, ಕರೆದಿದ್ರು. ಸೊ ಅಲ್ಲಿಗೆ ಹೋಗಿ ಬಂದಾದಮೇಲೆ ನಾವು ನಾವು ನಮ್ಮ ಆಂಟಿ ಮನೆಗೆ ಹೋಗಿದ್ವಿ. ಅವರು ದಸರಾನ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ, ದಸರಾ ಜಾತ್ರೆ ಥರ. ಸೊ ಅಲ್ಲಿಗೆ ಹೋಗಿದ್ವಿ. ಅಕ್ಕ ಹೋದ ತಕ್ಷಣನೇ ಎಲ್ಲ ಕರ್ಜಿಕಾಯಿ ಎಲ್ಲ ಹಾಕ್ಕೊಟ್ರು, ತಿನ್ಕೊಂಡು ಸೊ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಊಟ ಮುಗಿಸ್ಕೊಂಡು ನಾವು ಮಠಕ್ಕೆ ಹೋಗಿದ್ವಿ. ಸೊ ನಮ್ಮ ಆಂಟಿ ಮನೆ ಇರೋದು ಮಠದಟ್ಟಿಲಿ, ಅದೇ ಮಠ ಇದೆಯಲ್ವ ದುರ್ಗದಲ್ಲಿ, ಸೊ ಅಲ್ಲೇ. ಸೊ ಮಠದಟ್ಟಿಗೆ ಹೋಗಿ ಎಲ್ಲ ಮಾತಾಡಿಸ್ಕೊಂಡು ಅದಾದಮೇಲೆ ನಾವು ಮಠಕ್ಕೆ ಹೋದ್ವಿ. ಸೊ ಹೇಗಿರುತ್ತೆ ಏನು ಎತ್ತ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೀವು ನೋಡ್ಬೋದು.
Two days three days vlog ನಾನು ದಸರಾದಲ್ಲಿ ಅಪ್ಲೋಡ್ ಮಾಡ್ತೀನಿ ದಸರದ್ದು. ಹಾಗೆ ಪಾಪು ಕೂಡ ಸ್ವಲ್ಪ ಸರಿ ಹೋದ್ಲು. ನಮ್ಮ ಅಕ್ಕ ಮತ್ತು ನಮ್ಮ ತಾತ ಅಂದರೆ ನಮ್ಮ ಮಾವ, ನಮ್ಮ ಸುಬ್ಬ ಎಲ್ಲರೂ ಇದ್ದರು. ಸೊ ಹಾಗಾಗಿ ಅವಳು ಕೂಡ ಸ್ವಲ್ಪ ಆರಾಮಾಗಿದ್ಲು. ಅವಳನ್ನ ಮನೆಗೆ ಬಿಟ್ಬಿಟ್ಟು ನಮ್ಮ ಸುಬ್ಬನೂ ಇದ್ದರು, ನೋಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ಅಕ್ಕ ಮನೆಗೆ ಬಂದೆ. ಇಲ್ಲಿ ಕೂಡ ಮಾತಾಡಿಸ್ಕೊಂಡು ಕೂತ್ಕೊಂಡಿದ್ವಿ. ಈ ವರ್ಷ ಒಂದು ಸ್ವಲ್ಪ ಬೇಜಾರಾಯಿತು, ಪಾಪುಗೆ ಎಂಥ ಟೈಮಲ್ಲಿ ಹೋಗಿ ಹೋಗಿ ಇಂಜೆಕ್ಷನ್ ವ್ಯಾಕ್ಸಿನೇಷನ್ ಮಾಡಿಸ್ಬಿಟ್ನಲ್ಲ ಅಂತ ಬೇಜಾರಾಯಿತು. ಸೊ it's okay, ಹಬ್ಬ ನೆಕ್ಸ್ಟ್ ಇಯರು ಕೂಡ ಮಾಡ್ಬೋದು. ಮೇನು ಆರೋಗ್ಯ ಚೆನ್ನಾಗಿರಬೇಕು. ಸೊ ಹೀಗೆ ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ. ಸೊ ಇದಾಗಿತ್ತು ಒಂದು ಮಿನಿ ವ್ಲಾಗ್. ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. Bye, take care, lots of love.